ಎಷ್ಟು ದಿನ ತಗೊಂಡ್ರಿ ಅಥವಾ ಎಷ್ಟು ಗಂಟೆ ತಗೊಂಡ್ರಿ ಇದನ್ನೆಲ್ಲ ಮಾಡೋಕ್ಕೆ?
ನಿಜ ಕ್ರೆಡಿಟ್ಸ್ ಅಮ್ಮಗೆ ಹೋಗಬೇಕು.
ಲಕ್ಷ್ಮೀ ಪೂಜೆನ ಅವ್ರವ್ರದ್ದೇ ಆದಂಥ ಸ್ಟೈಲಲ್ಲಿ ಮಾಡಿದರೆ ನೀವು ಮಾಡಿರೋದು ಯಾವ ಥರ ಅಂತ?
ಸೊ ಪ್ರತಿ ವರ್ಷನೂ ಡಿಫ್ರೆಂಟಾಗಿ ಏನೋ ಮಾಡಿ ಉಡಿಸ್ತಾರೆ. I have seen it.
Lakshmi ಅಂದರೆ ನಿಮ್ಮ ಪ್ರಕಾರ ಏನು?
ಹಂಡ್ರೆಡ್ ಪರ್ಸೆಂಟ್ ದುಡ್ಡು.
ನಿಮ್ಮ ರಿಯಲ್ ಕೃಷ್ಣ ಯಾವಾಗ ಇರ್ತಾರೆ ಬರ್ತಾರೆ ಅಂತ ಇವತ್ತು ಕೇಳ್ತೀನಿ. ನಾರಾಯಣ ಯಾವಾಗ ಬರ್ತಾರೆ?
ಅದೆಲ್ಲ ಸೀಕ್ರೆಟ್.
ಲಕ್ಷ್ಮಿ ಜೊತೆ ಏನು ಬೇಡ್ಕೊಂಡ್ರಿ?
ಎಲ್ಲರಿಗೂ ಏನೇನು ಬಯಸಿ ಇವತ್ತು ಆ ದೇವಿ ಹತ್ರ ಪ್ರೇ ಮಾಡಿದ್ರೋ ಅದೆಲ್ಲ ದೇವಿ ನಿಮಗೆ ಕರುಣಿಸ್ಲಿ ಅಂತ.
ನಮಸ್ತೆ ವೀಕ್ಷಕರೇ, ಸರ್ವರಿಗೂ ವರಮಹಾಲಕ್ಷ್ಮಿಯ ಶುಭಾಶಯಗಳು. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ಕೂತಿರಲಿ, ಇವತ್ತೊಂದಿನ ಅಂತಲ್ಲ, ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲೇ ಕೂತಿರಲಿ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮನ ಪ್ರಾರಂಭ ಮಾಡ್ತೀನಿ. ವರಲಕ್ಷ್ಮಿ ಅಂದ ತಕ್ಷಣ ನಾನು ನಿಮಗೆ ನೆನಪಾಗೋದು ಮನೆ ಹೆಣ್ಮಕ್ಳು. ಅಂದರೆ ಸಿನಿಮಾ ರಂಗದಲ್ಲಿರೋ ನಮಗೆ ನಮಗೆ ಸಿನಿಮಾದಲ್ಲಿ ನಟಿಸೋ ಹೆಣ್ಮಕ್ಳೇ ನಮ್ಮ ಮನೆ ಹೆಣ್ಮಕ್ಳಾಗಿರ್ತಾರೆ. ಹಾಗೆ ಲೆಕ್ಕಾಗ್ತಾ ಹೋದಾಗ ನನಗೆ ಯಾವ ಹೆಣ್ಮಕ್ಳು ಮನೆಗೆ ಹೋಗೋಣ, ನಮ್ಮನೆ ಮಗಳು ಯಾರು ಅಂತ ಅಂತ ಹುಡುಕ್ತಾ ಇದ್ದಾಗ ನನಗೆ ನೆನಪಾಗಿದ್ದು ಶರಣ್ಯ ಶೆಟ್ಟಿ ಅವರು. ಅಂದರೆ ಕೃಷ್ಣ ಪ್ರಣಯ ಸಖಿಯಲ್ಲಿ ಸಖಿಯಾಗಿ, ಅಂದರೆ ಗಣೇಶ್ ಅವರಿಗೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಸಖಿಯಾಗಿ ನಟಿಸಿದಂಥ ಶರಣ್ಯ ಶೆಟ್ಟಿ ಅವರು ಕರೆ ಮಾಡಿದಾಗ ಹೇಳ್ತಾರೆ, ನಮ್ಮನೇಲಿ ಇವತ್ತು ಹಬ್ಬ ಇದೆ, ಬನ್ನಿ ಮಾತಾಡೋಣ ಹಬ್ಬದ ಬಗ್ಗೆ ಅಂತ. ಹಾಗಾಗಿ ಅವ್ರನ್ನ ಹುಡ್ಕೊಂಡು ಬಂದಿದ್ವಿ, ಅವ್ರ ಮನೆಗೆ ಬಂದಿದ್ವಿ. ಬನ್ನಿ, ಅವ್ರು ಏನು ಮಾಡ್ತಿದ್ದಾರೆ, ಹಬ್ಬನ ಯಾವ ಥರ ಆಚರಿಸ್ತಾರೆ ಅಂತ ಮಾತಾಡ್ಸ್ಕೊಂಡು ಹೋಗೋಣ. ಇದು ಶರಣ್ಯ ಶೆಟ್ಟಿ ಅವ್ರ ಮನೆ. ಅವ್ರು ಏನು ಮಾಡ್ತಿದ್ದಾರೆ, ಹಬ್ಬನ ಹೇಗೆ ಆಚರಿಸ್ತಾರೆ, ಯಾವ ವಿಧಾನದಲ್ಲಿ ಆಚರಿಸ್ತಾರೆ ಅಂತ ಆಲ್ರೆಡಿ ಪೂಜೆಗೆ ಕೂತಿದ್ದಾರೆ ಶರಣ್ಯ ಅವರು. ಬನ್ನಿ, ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ಕರೆಕ್ಟಾಗಿ ಪೂಜೆ ಸಮಯಕ್ಕೆ ಬಂದಿದ್ದೀನಿ ಅನಿಸುತ್ತೆ. ಶರಣ್ಯ ಅವರೇ ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ನಾನು ಹೇಗೆ ಚೆನ್ನಾಗಿದ್ದೀನಿ, ನೀವು ಹೇಗೆ?
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Thank you
ನಿಮಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
sir. ಶರಣ್ಯ ಅವರೇ, ನಾವು ಸತತ ಒಂದು ವರ್ಷ ಆಗಿತ್ತು ಅನ್ಸುತ್ತೆ ನಿಮ್ಮನ್ನು ಭೇಟಿಯಾಗಿ.
ಹೌದು,
ಇವತ್ತು ನೆನ್ಪು ಮಾಡ್ಕೋತಾ ಇದ್ದೆವು ಹಬ್ಬ ಹಬ್ಬದ ಯಾವ್ದಾದ್ರು ಹೆಣ್ಮಕ್ಳು ಮನೆಗೆ ಹೋಗಿ ಹೆಣ್ಮಕ್ಳನ್ನ ಮಾತಾಡಿಸ್ಬೇಕು ಅಂದಾಗ ತಟ್ಟಂತ ನೆನಪಾದ್ರಿ. ಫೋನ್ ಮಾಡಿದಾಗ ಬನ್ನಿ ನಮ್ಮಲ್ಲಿ ಹಬ್ಬ ಅಂತ ಕರೆದ್ರಿ. ಖುಷಿ ಆಯಿತು ನಿಮ್ಮ ಈ ಹಬ್ಬ ಲಕ್ಷ್ಮಿಯನ್ನು ನೋಡಿದಾಗ. ಎಷ್ಟು ದಿನ ತೊಗೊಂಡ್ರಿ ಅಥವಾ ಎಷ್ಟು ಗಂಟೆ ತೊಗೊಂಡ್ರಿ ಇದನ್ನೆಲ್ಲ ಮಾಡೋಕ್ಕೆ?
ನಿಜ ಕ್ರೆಡಿಟ್ಸ್ ಅಮ್ಮಗೆ ಹೋಗಬೇಕು. ಅಮ್ಮ ಮತ್ತು ಅಜ್ಜಿ ಎಲ್ಲ ಸೇರಿ ಕೂರಿಸಿ ಮಾಡಿರೋದು. ಸೊ ಇದು ಆಲ್ಮೋಸ್ಟ್ ಇಪ್ಪತ್ತ್ಮೂರು ವರ್ಷದಿಂದ ನಾವು ನಮ್ಮ ಫ್ಯಾಮಿಲಿಲಿ ಮಾಡ್ಕೊಬಂದಿದ್ದೀವಿ. ಸೊ ಇಡೀ ಫ್ಯಾಮಿಲಿಲೇ ನಮ್ಮ ಮನೇಲೇ ಒಂದು ಸ್ವಲ್ಪ ಕೂರಿಸಿ ಇಡೀ ರಿಲೇಟಿವ್ಸ್ ಎಲ್ಲ ಸೇರಿ ಮಾಡುವಂಥ ಹಬ್ಬ. ಸೊ it's very special ನಮಗೆ. ಸೊ ಲಕ್ಷ್ಮಿ ಬರ್ತಾರೆ ಅಂದರೆ ವರ್ಷಕ್ಕೊಂದ್ಸತಿ it's special day.
Okay Sharanya ಅವರೇ, ಲಕ್ಷ್ಮಿ ಹಬ್ಬದ ದಿನ ಒಂದು ಪ್ರಶ್ನೆ, ಲಕ್ಷ್ಮಿ ಅಂದರೆ ನಿಮ್ಮ ಪ್ರಕಾರ ಏನು?
ಹಂಡ್ರೆಡ್ ಪರ್ಸೆಂಟ್ ದುಡ್ಡು.
ಅಲ್ಲ, ಮನಿ ಅಂದರೆ ಲಕ್ಷ್ಮಿ ನಾವು ಪ್ರೇ ಮಾಡೋದೇನೆ ಆಯಸ್ಸು, ಅಂತಸ್ತು ಅಲ್ವಾ? ಸೊ ಯಾ, ಅದನ್ನೇ ಯಾ.
ಓಕೆ, ಹಾಗೆಯೇ ನಿಮ್ಮ ಬಗ್ಗೆ ನೋಡ್ತಾ ಇದ್ದೆ ಗೂಗಲಲ್ಲಿ. ಅವಾಗೊಂದು ಒಂದು ಸ್ಟೇಟ್ಮೆಂಟ್ ನೋಡಿದೆ, ನಾನು ವರಲಕ್ಷ್ಮಿ ಹಬ್ಬನ ಹಠ ಮಾಡಿ ಸ್ಟಾರ್ಟ್ ಮಾಡಿದೆ, ಇವಾಗ ಅದು ಆಡಂಬರ ಆಗಿದೆ ನಮ್ಮ ಮನೆಯಲ್ಲಿ. ನೋಡ್ತಾ ಇದ್ದೆ, ಹಂಗೇನೆ ಸಂಬಂಧಿಕರೆಲ್ಲ ಬಂದಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಜೋರಾಗಿ. ಏನದು ಹಠ?
ಇಲ್ಲ, ಆ್ಯಕ್ಚುಲಿ ನಾವು ಶಿವಮೊಗ್ಗ ಅಥವಾ ಮಂಗಳೂರು ಸೈಡ್ ಎರಡೂ ತೊಗೊಂಡ್ರು ಅಲ್ಲಿ ಲಕ್ಷ್ಮೀ ಪೂಜೆನ ದೀಪಾವಳಿ ಟೈಮಲ್ಲಿ ಮಾಡೋದು. ಸೊ ಈ ಟೈಮಲ್ಲಿ ವರಮಹಾಲಕ್ಷ್ಮಿ ಅನ್ನೋದು ಅಲ್ಲಿ ಮಾಡಲ್ಲ ಯೂಶ್ವಲಿ. ಸೊ ವರಮಹಾಲಕ್ಷ್ಮೀಲಿ ಬ್ಯಾಂಗ್ಳೂರಿಗೆ ಬಂದಾಗ ನಾನು ಫಸ್ಟ್ ಆಲ್ಮೋಸ್ಟ್ ತ್ರೀ ಇಯರ್ಸ್ ಇದ್ದೆ ಅನ್ಸುತ್ತೆ. ಇದು ಅಮ್ಮ ಹೇಳಿದ ಜ್ಞಾಪಕ, ನನಗೂ ಜ್ಞಾಪಕ ಇಲ್ಲ. ಸೊ ಹಟ್ ತುಂಬ ಹಠ ಮಾಡ್ತಿದ್ನಂತೆ, ಅಕ್ಕಪಕ್ಕದ ಮನೇಲೆಲ್ಲ ಲಕ್ಷ್ಮಿ ಕೂರ್ಸೋರಲ್ವ. ಸೊ ನಮ್ಮ ಮನೇಲೂ ಮಾಡು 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 ಅಂತ ಹಠ ಮಾಡಿದ್ರಿಂದ ಚಿಕ್ಕದಾಗಿ ಕಳಶ ಕೂರಿಸಿ ಸ್ಟಾರ್ಟ್ ಮಾಡಿದ್ದು. Almost three to four years ಹಾಗೆ ಸ್ಟಾರ್ಟ್ ಆಗಿದ್ದದು. ಆಮೇಲೆ ಲೈಕ್ ಏನೋ ಒಳ್ಳೇದಾಯಿತು ಅಂತ ಆಮೇಲೆ ಅಪ್ಪನೂ ಕೂಡ he became ಏನೋ ವೆಲ್ ಒಂಥರ ಖುಷಿ ಆಗ್ತಾ ಇತ್ತು ಮಾಡ್ತಾ ಇರಬೇಕಾದ್ರೆ. So then we started doing it ಇನ್ನು ಗ್ರ್ಯಾಂಡ್ ಗ್ರ್ಯಾಂಡ್ ಗ್ರ್ಯಾಂಡಾಗಿ. ಸೊ ಏನಾಯಿತು ಅಂದರೆ ಇಡೀ ಫ್ಯಾಮಿಲಿಲಿ ಯಾರೂ ಮಾಡಲ್ಲ ಈ ಟೈಮಲ್ಲಿ. ಸೊ ನಮ್ಮ ಮನೇಲಿ ಅದು ಒಂಥರ ಬಿಗ್ ಹಬ್ಬ ಆಗಿ ಕನ್ವರ್ಟ್ ಆಯ್ತು. ಸೊ ಇವಾಗ ಇಡೀ ವರ್ಷದಲ್ಲೇ ಒಂದು ದೊಡ್ಡ ಹಬ್ಬ ಅಂದರೆ ನಮಗೆ ವರಮಹಾಲಕ್ಷ್ಮಿ ಆಗಿದೆ.
ಯಾರ್ಯಾರು ಬಂದಿದ್ದಾರೆ ಮನೆ ಹಬ್ಬಕ್ಕೆ ಇವತ್ತು?
ಎಲ್ಲರೂ ಊರಿಂದ ಬಂದಿದ್ದಾರೆ, ಶಿವಮೊಗ್ಗದಿಂದ ಅಜ್ಜಿ, ಆಮೇಲೆ ಎಲ್ಲ ತಾತ ಎಲ್ಲರೂ ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ಬ್ಯಾಂಗ್ಳೂರಲ್ಲೂ ನಮ್ಮ ರಿಲೇಟಿವ್ಸ್ ಎಲ್ಲ ಬರ್ತಾರೆ, ಅಮ್ಮ ಅಮ್ಮನ ಸೈಡ್ ಎಲ್ಲರೂ ಮೋಸ್ಟ್ಲಿ. ಆ್ಯಂಡ್ ಅಪ್ಪ ಸೈಡ್ ಕೂಡ ಅಣ್ಣಂದರು ಬಂದಿದ್ದಾರೆ. ಸೊ ನಾಳೆ ರಕ್ಷಾಬಂಧನ್ ಬೇರೆ. ಸೊ ಎಲ್ಲ ವರಮಹಾಲಕ್ಷ್ಮಿ ರಕ್ಷಾಬಂಧನ್ ಎಲ್ಲ ಒಟ್ಟಿಗೆ ಇರೋದ್ರಿಂದ it's a nice celebration ಇಡೀ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು.
ಲಕ್ಷ್ಮೀ ಪೂಜೆನ ಅವ್ರವ್ರದ್ದೇ ಆದಂಥ ಸ್ಟೈಲಲ್ಲಿ ಮಾಡಿದರೆ, ನೀವು ಮಾಡಿರೋದು ಯಾವ ಥರ ಅಂದರೆ ಒಂದು ಅದೊಂದು ಶೈಲಿ ಅಂತ ಇರುತ್ತೆ, ನಮಗೆ ಅಷ್ಟು ಅದ್ರ ಬಗ್ಗೆ ಗಂಡು ಮಕ್ಳಿಗೆ ಗೊತ್ತಿಲ್ಲ, ನೀವೇ ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕು.
ಅದಕ್ಕೆ ನಮ್ಮ ಅಮ್ಮನೇ ಬರ್ಬೇಕು ಯಾವ ಶೈಲಿ ಅಂತ. ಸಿಂಪಲ್ ಆಗಿ ಅಷ್ಟೇ, ಅಂದರೆ ನಾವು ಪೂಜೆ ಮಾಡೋರು ಬಂದು ನೀಟಾಗಿ ಮಾಡಿಕೊಟ್ಟಿದ್ದು. ಇದು ಆ ಶೈಲಿ ಗಿಲಿ ಎಲ್ಲ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಅಮ್ಮ ಬರ್ಬೇಕು ಹೇಳೋಕ್ಕೆ.
ಅಂದರೆ ಒಂದು ಸೀರೆ ಉಡಿಸುವಾಗಲೂ ಅದರದ್ದೇ ಆದಂಥ ಗುಣ ಇಟ್ಟಿರ್ತಾರೆ, ಹಸಿರು ಸೀರೆ.
ಇಲ್ಲ, ಅಮ್ಮ ನಾನು ಅಬ್ಸರ್ವ್ ಮಾಡೋಂಗೆ ಪ್ರತಿ ವರ್ಷವೂ ಏನೋ ಡಿಫ್ರೆಂಟಾಗಿ ಕಾಣಿಸ್ಬೇಕು ಅಂತ, ಅಂದರೆ ನಿಂತಿರೋ ಹಂಗೆ ಯೂಶ್ವಲಿ ಮಾಡೋದು. ಸೊ ಪ್ರತಿ ವರ್ಷವೂ ಡಿಫ್ರೆಂಟಾಗಿ ಏನೋ ಮಾಡಿ ಉಡಿಸ್ತಾರೆ. I have seen it. So ಎಲ್ಲ ಆಲ್ ಕ್ರೆಡಿಟ್ಸ್ ಟು ಹರ್ ಅಷ್ಟೇ.
ಈ ವರ್ಷ ಲಾಸ್ಟ್ ಇಯರ್ ನೀವು ವರಲಕ್ಷ್ಮಿ ಹಬ್ಬ ಮಾಡಿದ್ಮೇಲೆ ಕೃಷ್ಣ ಪ್ರಣಯ ಸಖಿ ಅನ್ನೋ ಒಂದು ಒಳ್ಳೆ ಸಿನಿಮಾ ರಿಲೀಸ್ ಆಯಿತು. ಅದರಿಂದ ಶರಣ್ಯ ಶೆಟ್ಟಿ ಅವರು ಕಿರುತೆರೆಯಲ್ಲಿ ಮಾತ್ರ ಕಾಣಿಸ್ಕೊಂಡಿದ್ರು, ಬೆಳ್ಳಿತೆರೆ ಮುಖಾಂತರ ಇಡೀ karnataka ದಲ್ಲಿ ಗೊತ್ತಾಯಿತು. ಈ ವರ್ಷ ಯಾವ ಪ್ರಾಜೆಕ್ಟಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಹೇಗೆ?
ಈಗ ಒಂದು ನೆನಪಲ್ಲಿ ಪ್ರೇಮ್ ಸರ್ ಜೊತೆ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಕೌಂತೆಯ ಅಂತ, ಕುಂತಿ ಪುತ್ರ ಹೇಳ್ಬೇಕಂದ್ರೆ ಅದು ಅಚ್ಯುತ್ ಸರ್ ಮತ್ತು ನಾನು ಅಪ್ಪ ಮಗಳು ಕಾನ್ಸೆಪ್ಟಲ್ಲಿ ಮಾಡ್ತಿರೋದು. ಆ್ಯಂಡ್ ಇವತ್ತೊಂದು ಹೊಸ ಮುಹೂರ್ತ ಅಂದರೆ ಒಂದು ಸ್ಕ್ರಿಪ್ಟ್ ಪೂಜೆ ಆಯಿತು ನಂದು ಮತ್ತು ಸೂರಜ್ ಗೌಡ ಅಂತ, ನೀನಾ ಸನಿಹಕ್ಕೆ ಫೇಮ್ ಅವ್ರದ್ದು. ಸೊ ಅದ್ರ production house, direction, title card ಅದೆಲ್ಲ ಪ್ರಾಪರ್ ಮುಹೂರ್ತ ಮಾಡಿ ಪ್ರೆಸ್ ಮೀಟ್ ಮಾಡಿ ಅನೌನ್ಸ್ ಮಾಡಬೇಕಂದ್ರೆ. ಸೊ ಈ ವರ್ಷ ಲಕ್ಷ್ಮೀ ಪೂಜೆ ಹಾಗೆ ಸ್ಪೆಷಲ್ ಆಯಿತು. ಸೊ ಏನೋ ಒಂದು ವರ್ಷ ವರ್ಷ it is becoming well. Like last time interview ಕೇಳಿದಾಗ್ಲೂ ಹೇಳಿದರು ಕೃಷ್ಣಂ ಪ್ರಣಯ ಸಖಿ ರಿಲೀಸ್ ಆಗ್ತಿದೆ ಇನ್ನೊಂದು ವಾರದಲ್ಲಿ ಅಂತ ಮಾತಾಡಿದ ನೆನಪು. ಒಂದು ವರ್ಷ ಆಗೋಯ್ತಾ ಅಂತ ಅನ್ನಿಸ್ತಾ ಇದೆ ಆಲ್ರೆಡಿ. ಸೊ ಆ ಪ್ರಾಜೆಕ್ಟ್ ನನಗೆ ತುಂಬ ಪಾಸಿಟಿವ್ ನೋಟ್ ತಂದು ಕೊಟ್ಟಿದ್ದು. ಸೊ ಈ ಹಬ್ಬದ ಮೂಲಕ ಶುರು ಮಾಡಿದ ಪ್ರಾಜೆಕ್ಟ್ ಪ್ರಮೋಷನ್ಸ್ನ, ಸೊ ಅದು ಖುಷಿ ಇದೆ.
ಹಬ್ಬಕ್ಕೆ ರೆಡಿ ಆಗೋದು ಅಂದರೆ ಹೆಣ್ಮಕ್ಳಿಗೆ ತುಂಬ ಸಮಯ ಬೇಕು, ಗಂಟೆಗಟ್ಟಲೆ. ನೀವು ಎಷ್ಟೊತ್ತು ತಗೊಂಡ್ರಿ ಹೇಗೆ?
ನಾನು ಒಂದು ಕಾಲು ಗಂಟೆಲಿ ರೆಡಿ ಆಗಿ ನಾನು I I am a quick, ಬೇಗ ರೆಡಿ ಆಗಿಬಿಡ್ತೀನಿ ನಾನು. ಅಂದರೆ ನಾನು ಮುಂಚೆನೂ ಟೆಲಿವಿಷನ್ ಮಾಡ್ತಾ ಇರ್ಬೇಕಾದ್ರೆ ಕಾಲೇಜ್ಗೆಲ್ಲ ರೆಡಿಯಾಗಿ ರೆಡಿಯಾಗಿ ಅಭ್ಯಾಸ. So I don't take much time, ನಾನೊಂದು ಫಿಫ್ಟೀನ್ ಮಿನಿಟ್ಸ್ ರೆಡಿ.
ಹಬ್ಬ ನಿಮ್ಮ ಮನೇಲಿ ಆಚರಿಸಿದ್ರ, ಅದಾದಮೇಲೆ ಹೆಣ್ಮಕ್ಳು ಅವ್ರ ಮನೇಲಿ ಏನೇ ಹಬ್ಬ ಆಚರಿಸಿದ್ರು ಹೆಣ್ಮಕ್ಳಿಗೆ ಒಂದಿರುತ್ತೆ, ನಮ್ಮ ಪಕ್ಕದ ಮನೇಲಿ ಯಾವ ಥರ ಆಚರಿಸ್ತಿದ್ದಾರೆ, ಇಲ್ಲ ನಮ್ಮ ನೆಂಟ್ರ ಮನೇಲಿ ಯಾವ ಥರ ಆಚರಿಸ್ತಿದ್ದಾರೆ, ನೀವು ಯಾರ್ಯಾರ ಮನೆ ವಿಸಿಟ್ ಮಾಡಿದ್ರಿ, ಅಲ್ಲಿ ಮುಂದಿನ ವರ್ಷಕ್ಕೆ ನಾನು ಇದನ್ನು ಮಾಡಬೇಕು ಅಂತ ಏನಾದರೂ ಐಡಿಯಾಸ್ ಮಾಡ್ಕೊಬಂದ್ರೆ?
ಯೂಶಲಿ ವಿಸಿಟಿಂಗ್ ಎಲ್ಲ ಅಮ್ಮ ಹೋಗ್ತಾರೆ, ನಾವು ಮನೇಲಿರ್ತೀನಿ. ಯಾಕಂದರೆ ಅವರಿಗೆ ಇಲ್ಲಿ ಜಾಸ್ತಿ ಪರಿಚಯ ಇರೋದು ಎಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ. ನನಗೆ ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ದೂರ ದೂರ ಇರ್ತಾರೆ. ಸೊ ವಾಟ್ಸಪ್ ಮುಖಾಂತರನೇ ಯಾರ ಮನೇಲಿ ಏನಾಗಿದೆ ಅಂತ ಗೊತ್ತಾಗುತ್ತೆ. ಒಂದು ಒನ್ ಆರ್ ಟು ಒಬ್ಬ ಮನೆಗೆ ಹೋಗಿ ಬರ್ತೀವಿ ಅಷ್ಟೇ. ಯೂಶಲಿ ಅಮ್ಮ ಆಚೆ ಹೋದಾಗ ನಾವು ನಾವು ಆಂಟಿ ಎಲ್ಲ ಇಲ್ಲಿದ್ದು ಬಂದಿರೋರಿಗೆ ಕುಂಕುಮ ಕೊಡೋದು.
ಓಕೆ, ಫೈನಲ್ ಆಗಿ ಲಕ್ಷ್ಮಿ ಜೊತೆ ಏನು ಬೇಡ್ಕೊಂಡ್ರಿ?
ಅದೆಲ್ಲ ಸೀಕ್ರೆಟ್ ಏನಿಲ್ಲ, ಎಲ್ಲರೂ ಆರೋಗ್ಯದಿಂದ ಇರಲಿ ಅಂತ ಬೇಡ್ಕೊಂಡೆ. ಆ್ಯಂಡ್ ಇನ್ನೊಂದು ಇವತ್ತು ನೆನೆಸ್ಕೊಂಡ್ಲೇಬೇಕು, ನಮ್ಮ ತಾತ ಅವಾಗಲೇ ಹೇಳ್ದೆ ಮಾತಾಡೋ ಬರದಲ್ಲಿ ಅಜ್ಜಿ ತಾತ ಎಲ್ಲರೂ ಬಂದಿದ್ದಾರೆ ಅಂದರೆ, ಯಾಕಂದರೆ ಅಷ್ಟು ಅವ್ರ ಪ್ರೆಸೆನ್ಸ್ನ ಇವತ್ತಿನ ದಿನ ಮಿಸ್ ಮಾಡ್ಕೋತಾ ಇದ್ದೀನಿ. ಇನ್ಫ್ಯಾಕ್ಟ್ ಚಿತ್ತಾರ ಸ್ಟೇಜಲ್ಲೂ ಹೇಳಿದೆ ನಾನು. ಸೊ ಲಾಸ್ಟ್ ಇಯರ್ ಈ ಇಷ್ಟೊತ್ತಿಗೆ ನಮ್ಮ ತಾತ ಇದ್ದರು. ಆ್ಯಂಡ್ it's been almost ಒಂದು ಏಯ್ಟ್ ಟೆನ್ ಮಂತ್ಸ್ ಆಯಿತು we lost him. So ಅವ್ರು ಫಸ್ಟ್ ಇಯರ್ ಇಪ್ ಇಪ್ಪತ್ತ್ಮೂರು ವರ್ಷದಲ್ಲಿ ಫಸ್ಟ್ ಇಯರ್ ಅವ್ರು ಇಲ್ಲದೆ ಆಚರಿಸ್ತಾ ಇರೋದು. ಅದು ಒಂಥರ ಅಕ್ಸೆಪ್ಟೆನ್ಸೇ ಬಂದಿಲ್ಲ. ಈಗಲೂ ಊರಿಂದ ಅಜ್ಜಿ ಬಂದಿದ್ದಾರೆ ತಾತ ಬಂದಿದ್ದಾರೆ ಅಂತ ಬಂತು. So definitely we miss him. ಅದೊಂದು ಮಿಸ್ಸಿಂಗ್ ಜೊತೆಗೆ ಇದೊಂದು ಹಬ್ಬ ಆಗಿದೆ, ಫಸ್ಟ್ ಹಬ್ಬ ಅವ್ರಿಲ್ಲದೆ ಮಾಡ್ತಾ ಇರೋದು.
ಪ್ರತಿ ಸಮಯ ಸಿಕ್ಕಿದಾಗ ನಾನೊಂದು ಮಾತು ಕೇಳ್ತಿದ್ದೆ, ನಿಮ್ಮ ರಿಯಲ್ ಕೃಷ್ಣ ಯಾವಾಗ ಇರ್ತಾರೆ ಬರ್ತಾರೆ ಅಂತ. ಇವತ್ತು ಕೇಳ್ತೀನಿ, ನಾರಾಯಣ ಯಾವಾಗ ಬರ್ತಾರೆ?
ತುಂಬ ಲೇಟ್ ಇದೆ ಅದೆಲ್ಲ, ಇನ್ನು ಇನ್ನೂ decide not in the thoughts ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಇವತ್ತೆಲ್ಲ ಬಂದಿದ್ದೆಲ್ಲ ಸುಮ್ಮನೆ ಹಾಗೆ ರೇಗಿಸ್ತಾ ಇದ್ರು, but not not at all so soon. Career ಇದೆ, ಅದು ನೋಡ್ಕೋಬೇಕು. ಸೊ ಇನ್ನು ದುಡ್ಡು ಮಾಡಬೇಕು, ಸೊ ಅಷ್ಟೆ.
ಇಪ್ಪತ್ತ ಮೂರು ವರ್ಷ ಆಯಿತು ಅಂದರೆ ಇಪ್ಪತ್ತೈದು ವರ್ಷದ ಆ ಮೂಮೆಂಟಿಗೆ ಏನಾರು ಆ ವೈಬ್ಗೆ ಏನಾರು ಕರ್ಕೊಬರ್ಬೋದಾ ನಾರಾಯಣನ?
ಇಲ್ಲಪ್ಪ, ಅಷ್ಟಂತೂ ಬೇಗ ಎಲ್ಲ ಚಿಕ್ಕವಳು ನಾನು. ಸೊ ಇನ್ನೂ ತುಂಬ ವರ್ಷಗಳು ಸಿನಿಮಾ ಇಂಡಸ್ಟ್ರೀಲಿ ಇರಬೇಕು, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಚೆನ್ನಾಗಿ ದುಡ್ಡು ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಆಮೇಲೆ ಮದುವೆ. ಸೊ ಇವರೆಲ್ಲ ನನ್ನ ತಮ್ಮ ಕಸಿನ್ಸ್ ಅವರೆಲ್ಲ ಆಗಿಂದ ಗುಸ್ಗುಸು ಗುಸ್ಗುಸು ಏನೋ ಮಾತಾಡ್ತಾ ಇದ್ದಾರೆ.
ಯಾರಿದು?
ಇವನು ನನ್ನ ತಮ್ಮ, ಇವನು ಮಾವನ ಮಗ, ಅವನ ಅಣ್ಣನ ಮಗ, ಮೂರು
ಓಕೆ, ಮಾತಾಡ್.
ಮಾತಾಡ್ತೀರಾ?
ಬೇಡ, ದಯವಿಟ್ಟು ಬೇಡ.
ಓಕೆ, ಫೈನಲ್ ಆಗಿ ಫೈನಲ್ ಆಗಿ ವರಲಕ್ಷ್ಮಿ ಹಬ್ಬ ಆಚರಣೆ ಆಯಿತು. ಇನ್ನಿನ್ನು ಹಬ್ಬಗಳು ಶುರು ಆಗ್ತವೆ. ಪ್ರತಿದಿನ ಪ್ರತಿದಿನವೂ ಹಬ್ಬನೇ ಶ್ರಾವಣ ಅಂತ ಸ್ಟಾರ್ಟ್ ಆದ ತಕ್ಷಣ. ಈ ವರ್ಷದಲ್ಲಿ ಏನಂತ ಅಂದ್ಕೊಂಡಿದ್ದೀರಾ, ಏನೇನೆಲ್ಲ ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರಾ? ಇಲ್ಲ ಲಾಸ್ಟ್ ಇಯರಿಂದ ಈ ವರ್ಷ ಕಿರುತೆರೆಯಿಂದ ಬೆಳ್ಳಿತೆರೆಗೆ ಹೆಜ್ಜೆ ಇಟ್ರಿ. ಕಿರುತೆರೆಗೆ ಒಂದು ಅದ್ಭುತವಾದಂಥ ಹೃದಯಪೂರ್ವಕ ಧನ್ಯವಾದನ ಹೇಳಿ ಇಲ್ಲಿಗೆ ಬಂದದ್ದು. ಈಗ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗ್ತಾ ಇದ್ದಾವೆ. ಆದಷ್ಟು ಬೇಗ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಗಲಿ ಅಂತ ನಾನು ಹಾರೈಸ್ತೀನಿ. ಅದ್ರ ಜೊತೆ ನೀವು ಕೂಡ ಬೇಗ ಬನ್ನಿ ಅಂತ ಹೇಳ್ತೀನಿ. ನಮ್ಮ ವೀಕ್ಷಕರಿಗೆ, ನಿಮ್ಮ ಅಭಿಮಾನಿಗಳಿಗೆ, ನಿಮ್ಮನ್ನು ಇಷ್ಟಪಡೋರು ಇದ್ದಾರೆ, ಮತ್ತು ಕನ್ನಡ ಸಿನಿ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತುಂಬ ಖುಷಿ ಆಯಿತು ನೀವು ಮನೆಗೆ ಬಂದು ಈ ಇಂಟರ್ವ್ಯೂ ತೊಗೊಳ್ತಿರೋದು, because ಈ ಹಬ್ಬ ಎಸ್ಪೆಷಲಿ ಸ್ಪೆಷಲ್. ಸೊ ಈ ಹಬ್ಬ ನಮ್ಮ ಲಕ್ಷ್ಮಿ ಜೊತೆ ನಮ್ಮ ಲಕ್ಷ್ಮಿನ ಇಡೀ karnataka ಕ್ಕೆ ತೋರಿಸಿದ್ದು ಖುಷಿ ಇದೆ. ಆ್ಯಂಡ್ ಈ ಹಬ್ಬದ ಮುಖಾಂತರ ನಾನು ಇನ್ನಷ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳನ್ನ ಮಾಡಬೇಕು ಅಂದರೆ ಏನೋ ಒಂದು ಪಾಸಿಟಿವ್ ನೋಟಿಂದ ಸ್ಟಾರ್ಟ್ ಮಾಡಿದ್ದೀನಿ ಈ ವರ್ಷನ. ಸೊ ಅದೇ ರೀತಿ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಏನೇನು ಬಯಸಿ ಇವತ್ತು ಆ ದೇವಿ ಹತ್ರ ಪ್ರೇ ಮಾಡಿದ್ರೋ ಅದೆಲ್ಲ ದೇವಿ ನಿಮಗೆ ಕರುಣಿಸಲಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you.
S, ನಮ್ಮ ಸಿನಿ ಪ್ರೇಕ್ಷಕರಿಗೆ ಒಳ್ಳೆ ನಟಿ ಸಿಕ್ಕಿದ್ದಾರೆ, ಒಂದೊಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾರೆ. ಇವ್ರ ಮನೆಯಲ್ಲಿ ನಾವು ಇವತ್ತು ನಾನು ಕೂಡ ಸೇರ್ಕೊಂಡು ಹಬ್ಬ ಆಚರಿಸಿದ್ದೀನಿ. ನಿಮ್ಮ ಮನೇಲೂ ನೀವು ಹಬ್ಬ ಆಚರಿಸಿದ್ದೀರಾ. ನೀವೇನೇನು ಬೇಡ್ಕೊಂಡಿದ್ರೆ ಅದೆಲ್ಲ ಒಳ್ಳೇದಾಗಲಿ. ಮತ್ತೆ ಇನ್ನಷ್ಟು ವಿಚಾರಗಳನ್ನ ತಗೊಂಡು ಮತ್ತೆ ಇನ್ನಷ್ಟು ಲಕ್ಷ್ಮಿಯರನ್ನ ಕರ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಇದು Bloom T V, camera person Adi ಜೊತೆ ಸಂದೀಪ್ ಶ್ರೀನಿವಾಸ್ ಅಂತೆ, bloom T V Bengaluru. ನಮಸ್ತೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.